ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ತಿಳಿಸಬೇಕಾಗಿರುವ ವಿಷಯ ಏನಂತ ಹೇಳಿದರೆ, ಇವತ್ತು ಈ ವಿಡಿಯೋ ಮುಖಾಂತರ ನಿಮಗೆ ಕೆಲವೊಂದು ವಿಷಯಗಳನ್ನು ಮತ್ತು ಗುಪ್ತ ವಿಚಾರಗಳನ್ನು, ಒಂದು ವಶೀಕರಣದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಳ್ಳಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಈ ವಿಷಯ ಏನಂತ ಹೇಳಿದರೆ, ನಿಮ್ಮ ಜೀವನದಲ್ಲೇ ಸಂಪೂರ್ಣವಾಗಿ ಇಂತಹ ಒಂದು ಕ್ರಿಯೆಯನ್ನು ನೀವು ಯಾವತ್ತೂ ನೋಡಿರಲಿಕ್ಕಿಲ್ಲ ಮತ್ತು ಮಾಡಿರಲಿಕ್ಕಿಲ್ಲ. ಅಂತಹ ಒಂದು ಪ್ರಬಲವಾದ ಅತ್ಯಂತ ಒಂದು ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿಯಾದಂತಹ ಈ ಕ್ರಿಯೆಯನ್ನು ಮಾಡಿದರೆ ಸಾಕು ವೀಕ್ಷಕರೇ, ಏನೇ ಹೇಗೆ ಎಲ್ಲೇ ಇದ್ದರೂ ಯಾವುದೇ ಸ್ತ್ರೀ ಅಥವಾ ಪುರುಷ ಸಂಪೂರ್ಣ ರೂಪದಲ್ಲಿ ನಿಮ್ಮ ಒಂದು ಒಲವಿನ ಕಡೆಗೆ ಬಾಗಿಬಿಟ್ಟು ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಬಂದು ಸೇರಬೇಕು ವೀಕ್ಷಕರೇ. ಆ ರೂಪದಲ್ಲಿ ಈ ಒಂದು ಕ್ರಿಯೆ ಹೇಳಿಕೊಳ್ಳಲಿಕ್ಕೆ ನಾನು ಇವತ್ತು ಬಂದಿದ್ದೇನೆ ವೀಕ್ಷಕರೇ. ಈ ವಿಡಿಯೋದ ವಿಧಿವಿಧಾನವನ್ನು, ನಿಯಮವನ್ನು ನೋಡುವುದಕ್ಕೆ ಮುನ್ನ ಒಂದು ವಿಚಾರವನ್ನು ತಿಳಿಸ್ತೇನೆ ವೀಕ್ಷಕರೇ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈ ಸ್ತ್ರೀ ಪುರುಷ ವಶೀಕರಣ ಅನ್ನುವ ಚಾನಲನ್ನು ನಿಮ್ಮ ವೀಕ್ಷಕರೊಂದಿಗೆ ನಾನು ಹಂಚಿಕೊಳ್ಳಲಿಕ್ಕೆ ಬಯಸುವ ಒಂದು ವಿಷಯ ಏನಂತ ಹೇಳಿದರೆ, ಈ ವಿಡಿಯೋದಲ್ಲಿ ನಿಮಗೆ ತೋರಿಸುವಂತಹ ಒಂದು ಮಡಿಕೆ ಮತ್ತು ಒಂದು ಏಲಕ್ಕಿ, ಎರಡೇ ಎರಡು ಏಲಕ್ಕಿ ಮತ್ತು ಒಂದು ಚಕ್ಕೆಯಿಂದ ಸಂಪೂರ್ಣ ರೂಪದಲ್ಲಿ ವಶಸಿದ್ಧಿ ಹೇಗೆ ಮಾಡಬೇಕು ಅಂತ ನಾನು ಹೇಳಿಕೊಳ್ಳಿಕ್ಕೆ ಇವತ್ತು ಬಂದಿದ್ದೇನೆ ವೀಕ್ಷಕರೇ. ಪ್ರಥಮ ರೂಪದಲ್ಲಿ ಈ ಒಂದು ಕ್ರಿಯೆ ಸಂಪೂರ್ಣ ರೂಪದಲ್ಲಿ 20ರಿಂದ 40 ವರ್ಷದ ಒಳಗಿನ ಪುರುಷ ಅಥವಾ ಸ್ತ್ರೀಯನ್ನು ಹೇಗೆ ಪರಿಪೂರ್ಣ ರೂಪದಲ್ಲಿ ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಬೇಕು, ನೀವು ಹೇಳಿದ ರೂಪದಲ್ಲಿ ಅವರು ಕೇಳಬೇಕು, ಆ ರೂಪದಲ್ಲಿ ಕ್ರಿಯೆ ಇದು. ಗೊತ್ತಾಯ್ತಲ್ಲ ವೀಕ್ಷಕರೇ? ಈ ಕ್ರಿಯೆಯಿಂದ ನಿಮ್ಮ ಒಂದು ಸರ್ವ ರೂಪದ ಒಂದು ವಿಚಾರ ಬದ್ಧತೆ ರೂಪದಲ್ಲಿ, ಆಚಾರ ಬದ್ಧತೆ ರೂಪದಲ್ಲಿ, ಯಾವುದೇ ರೂಪದಲ್ಲಿ ಹೇಗೇ ಇರಲಿ, ಆ ಸ್ತ್ರೀ ಎಲ್ಲೇ ಇರಲಿ, ಗೊತ್ತಾಯ್ತಲ್ಲ, ಈ ಒಂದು ಕ್ರಿಯೆಯಿಂದ ನಿಮ್ಮ ಹತ್ತಿರ ಬಂದು ಪರಿಪೂರ್ಣ ರೂಪದಲ್ಲಿ ನೀವು ಹೇಳಿದ ರೂಪದಲ್ಲಿ ನಿಮ್ಮ ಹತ್ತಿರ ಮಂಡಿ ಏರಿಕೊಂಡು ಕೂತ್ಕೋತಾರೆ. ಅಂತ ಒಂದು ಕ್ರಿಯೆ ವೀಕ್ಷಕರೇ. ಈ ಕ್ರಿಯೆಯನ್ನು ನೀವು ಹಿಂದೆ ಮಾಡಲಿಕ್ಕಿಲ್ಲ, ಮುಂದೆ ನೋಡ್ಲಿಕ್ಕಿಲ್ಲ. ಅಂತ ಒಂದು ಶಕ್ತಿಶಾಲಿಯಾದ, ಇಲ್ಲಿಯ ತನಕ ಯಾವುದೇ ರೂಪದಲ್ಲಿ ನೀವು ಯಾವುದೇ ವಿಚಾರದಲ್ಲಿ ಯಾವುದೇ ಆಚಾರದಲ್ಲಿ ಒಂದು ಸ್ತ್ರೀ ಅಥವಾ ವಶೀಕರಣದ್ದು, ಪುರುಷ ವಶೀಕರಣದ್ದು ನೋಡಿರ್ಬೋದು, ಕೇಳಿರ್ಬೋದು, ಮಾಡಿರಬಹುದು, ಅದು ನಿಮಗೆ ಎಫೆಕ್ಟ್ ತೋರಿಸಿರ್ಲಿಕ್ಕಿಲ್ಲ. ಆದರೆ ಇವತ್ತು ಮಾಡ್ತಾ ಇರೋ ಒಂದು ಈ ಕ್ರಿಯೆ ನಿಮಗೆ ಲೈಫ್ ಲಾಂಗ್, ಗೊತ್ತಾಯ್ತಲ್ಲ ವೀಕ್ಷಕರೇ, ಲೈಫ್ ಲಾಂಗ್ ನಿಮ್ಮನ್ನು ಈ ವಶೀಕರಣ ಪದ್ಧತಿ ನಿಮ್ಮ ಒಂದು ವಿಚಾರದಲ್ಲಿ ಆಗುತ್ತೆ. ಪ್ರಥಮ ರೂಪದಲ್ಲಿ ಮೊದಲಿಗೆ ನಾನು ಹೇಳಿಕೊಳ್ಳುವ ಬಯಸುವ ವಿಚಾರ ಏನಂತ ಹೇಳಿದ್ರೆ, ಒಂದು ಬಿಳಿ ಹಾಳೆಯ ಮೇಲೆ, ಗೊತ್ತಾಯ್ತಲ್ಲ, ಯಾರು ವಶೀಕರಣ ಆಗಬೇಕು ಅವರ ಹೆಸರು ಬರೀಬೇಕಾಗುತ್ತೆ. ಮೊದಲು ಬರೆದ ನಂತರ ಈ ರೀತಿಯಲ್ಲಿ ಒಂದು ಮಡಕೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಮಡಕೆಯನ್ನು ಹೀಗಿರುತ್ತೆ. ಈ ಮಡಕೆಯಲ್ಲಿ ಪರಿಪೂರ್ಣ ರೂಪದಲ್ಲಿ ನೋಡಿ ವೀಕ್ಷಕರೇ, ಹೆಸರು ಬರೆದಿಟ್ಟಂತಹ ಒಂದು ಪತ್ರ ಏನುಂಟು ಕಾಗದದಲ್ಲಿ, ಅಂದರೆ ಆ ಹೆಸರಿನಲ್ಲಿ ಆ ಕಾಗದದಲ್ಲಿ ನಿಮ್ಮ ಹೆಸರು ಮತ್ತು ಆಕೆ ಹೆಸರು ಪರಿಪೂರ್ಣ ಅಕ್ಷರಗಳಿಂದ ಬರೆದಿರಬೇಕಾಗುತ್ತೆ. ನಂತರ ಆ ಕಾಗದದಲ್ಲಿ ಇದನ್ನು ಮತ್ತು ಇದನ್ನು, ಇದು ಸಂಪೂರ್ಣ ರೂಪದಲ್ಲಿ ಒಂದು ಮಂತ್ರ ಬರುತ್ತೆ ವೀಕ್ಷಕರೇ. ಆ ಮಂತ್ರ ನನ್ನ ಒಂದು ಈ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವ ನಂಬರಿಗೆ ಕರೆ ಮಾಡಿದ್ರೆ ನಾ ಮಂತ್ರ ತಿಳಿಸ್ಕೊಡ್ತೇನೆ ನಿಮಗೆ, ಯಾವ ರೂಪದಲ್ಲಿ ವಶೀಕರಣ ಆಗಬೇಕು, ಹೇಗೆ ವಶೀಕರಣ ಆಗುತ್ತೆ. ಇದು ಹೆಣ್ಣು ವಶೀಕರಣದ್ದು, ಇದು ಗಂಡು ವಶೀಕರಣದ್ದು, ಎರಡನ್ನು ಸೇರಿಸಿಬಿಟ್ಟು ಈ ಚಕ್ಕೆ ಇರುತ್ತಲ್ಲ, ಈ ಚಕ್ಕೆಗೆ ಬಹಳಷ್ಟು ರೀತಿಯ ಶಕ್ತಿ ಉಂಟು ವೀಕ್ಷಕರೇ. ಆ ಶಕ್ತಿ ಏನಂತ ಹೇಳಿದ್ರೆ, ಇದರಲ್ಲಿ ಅತ್ಯುನ್ನತ ರೂಪದಲ್ಲಿ ಕೆಲವೊಂದು ಅಂಶಗಳುಂಟು. ಆ ಅಂಶ ಪದ್ಧತಿ ರೂಪದಲ್ಲಿ ಗೊತ್ತಾಯ್ತಲ್ಲ ವೀಕ್ಷಕರೇ, ಹೇಳ್ತಾ ಇರೋದು ಕರೆಕ್ಟಾಗಿ ಕೇಳಿಕೊಳ್ಳಿ. ಈ ಕ್ರಿಯೆಯನ್ನು ನೀವು ಕರೆಕ್ಟಾಗಿ ಮಂಗಳವಾರ ಅಥವಾ ಶುಕ್ರವಾರ ದಿನ ಮಾಡಬೇಕಾಗುತ್ತೆ. ಒಂದು ನಾನು ಹೇಳಿದ ಒಂದು ಕ್ರಿಯೆಯನ್ನು ಕರೆಕ್ಟಾಗಿ ಚಾಚು ತಪ್ಪದೆ ಇದರ ಮುಖ್ಯ ರೂಪದಲ್ಲಿ ಮತ್ತೆ ಆಚಾರ ಪದ್ಧತಿ ರೂಪದಲ್ಲಿ ಕೆಲವೊಂದು ವಿಚಾರಗಳುಂಟು. ಆ ಗೌಪ್ಯ ವಿಚಾರಗಳನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಬಯಸಿದ್ರು ಕೂಡ ಇದು ನಿಮಗೆ ಅರ್ಥ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಂತಹ ಒಂದು ಗೌಪ್ಯ ರೂಪದಲ್ಲಿ ವಿಚಾರಗಳಿರುತ್ತೆ ಈ ಪೂಜೆಯಲ್ಲಿ. ಮತ್ತೆ ಈ ವಿಚಾರಗಳನ್ನು ಗೊತ್ತಾಯ್ತಲ್ಲ, ನೀವು ಪರಿಪೂರ್ಣ ರೂಪದಲ್ಲಿ ತಿಳಿದುಕೊಳ್ಳಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನನ್ನ ಒಂದು ಮಾಹಿತಿಗಳನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದ್ರೆ ಸಂಪರ್ಕಿಸಬೇಕಾಗುತ್ತೆ ವೀಕ್ಷಕರೇ. ಸಂಪರ್ಕಿಸಿದರೆ ಸಂಪೂರ್ಣವಾಗಿ ನಿಮ್ಮ ವಿಚಾರದಲ್ಲಿ ಒಂದು ಸ್ತ್ರೀ ಮತ್ತೆ ಪುರುಷ ವಶೀಕರಣವನ್ನು ಹೇಗೆ ಮಾಡಬೇಕು, ಪರಿಪೂರ್ಣ ರೂಪದಲ್ಲಿ ಹೇಗೆ ಮಾಡಬೇಕು ಎಲ್ಲ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಧನ್ಯವಾದ.